Davanagere Power News One channel, ನಾನು ನಿಮ್ಮ ಭೂಮಿ. ಕರ್ನಾಟಕ ರಾಜ್ಯದ ಮುಗ್ಧ ಕಾಲೇಜು ಹೆಣ್ಣು ಮಕ್ಕಳಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರ. ನಾಡದೊರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಗಂಡಿಗೆ ಜನ್ಮವನ್ನು ನೀಡುವ ಹೆಣ್ಣಿಗೆ ರಕ್ಷಣೆ ನೀಡಲು ಸಾಧ್ಯವಾಗುತ್ತಿಲ್ಲ ಯಾಕೆ? ಮಾನ್ಯ ಮುಖ್ಯಮಂತ್ರಿಗಳೇ, ಮೊಬೈಲ್ಗಳಲ್ಲಿ ಸಾಮಾಜಿಕ ಜಾಲತಾಣಗಳನ್ನು ನಿರ್ಬಂಧಿಸಲು ಸಾಧ್ಯವಿಲ್ಲವೇ? ಹೆಣ್ಣು ಮಕ್ಕಳ ಮೇಲೆ ಆಗುತ್ತಿರುವ ದೌರ್ಜನ್ಯ, ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರಗಳಂತಹ ಕೃತ್ಯಗಳನ್ನು ನಡೆಸುವಂತಹ ಪಾತಕಿಗಳನ್ನು ಸದೆಬಡಿಯಲು ಉಗ್ರತಿ ಉಗ್ರ ಕಠಿಣ ಕಾನೂನು ಜಾರಿ ಏಕೆ ಮಾಡುತ್ತಿಲ್ಲ? ಕೇವಲ ಎರಡು ಮೂರು ತಿಂಗಳು ಈ ಸಾಮಾಜಿಕ ಜಾಲತಾಣಗಳಲ್ಲಿ ಸ್ನೇಹವನ್ನ ಬೆಳೆಸಿಕೊಂಡು ನಮ್ಮ ಯುವತಿಯರನ್ನ ತಪ್ಪು ದಾರಿಗೆ ದೂಡುತ್ತಿರುವಂತಹ ಇಂತಹ ಜಾಲತಾಣಗಳನ್ನು ರದ್ದು ಮಾಡುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಹಾಗೂ ಸಚಿವ ಸಂಪುಟ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು. ಈಗಷ್ಟೇ ಮೊನ್ನೆ ಅಷ್ಟೇ ನಡೆದದ್ದ ಘಟನೆ, ಉಡುಪಿ ಜಿಲ್ಲೆ ಕಾರ್ಕಳ ತಾಲೂಕಿನ ಉಟ್ಕಳ್ಳಿಯಲ್ಲಿ ಇರುವ ದಕ್ಷ ಪಿಯು ಕಾಲೇಜು ಶಿಕ್ಷಣ ಸಂಸ್ಥೆಯಲ್ಲಿ ಪಿಯುಸಿ ಓದುತ್ತಿದ್ದ ಹೆಣ್ಣು ಮಗುವ ಸಾಮೂಹಿಕ ಅತ್ಯಾಚಾರವನ್ನ ಮಾಡಿ ಸಾವಿಗೆ ದೂಡಿ ಇರುವಂತಹದ್ದು ವಿಚಾರ ಎಲ್ಲರಿಗೆ ಗೊತ್ತಿದ್ದದ್ದೇ. ಆ ತಂದೆ ತಾಯಿಗೆ ಅದಷ್ಟು ನೋವಾಗಿರಬೇಡ. ಗ್ರಾಹಕರ ಸೇವೆ ನಮ್ಮ ಗುರಿ. ಈ ದಿನ ಮಾತೃಕಾ ಪೇಂಟ್ ಶಾಪ್ ಅನ್ನು ಈ ದಿನ ನೂತನವಾಗಿ ಶಿವಮೊಗ್ಗ ಸರ್ಕಲ್ ಕರ್ನಾಟಕ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ ಕಚೇರಿಯ ಮುಂಭಾಗದಲ್ಲಿ ಈ ದಿನ ತೆರೆಯಲಾಗಿದ್ದು, ಈ ಒಂದು ಅಂಗಡಿಯು ಮೊದಲಿಗೆ ಒಳೆಯ ರಸ್ತೆಯಲ್ಲಿತ್ತು, ಅದನ್ನ ಈ ದಿನ ಸ್ಥಳ ಬದಲಾಯಿಸಿದ್ದಾರೆ. ಗ್ರಾಹಕರಿಗೆ ಉತ್ತಮವಾದ ಕ್ವಾಲಿಟಿಯ ಮೆಟೀರಿಯಲ್ ಅನ್ನು ಒದಗಿಸುವ ವಿಶ್ವಾಸವನ್ನ ವ್ಯಕ್ತಪಡಿಸಿದರು ಅಂಗಡಿಯ ಮಾಲೀಕರಾದ ಪ್ರಶಾಂತ್ ಹಾಗೂ ಮಂಜುನಾಥನ್ ಅವರು. ಈ ದಿನ ಭರವಸೆಯನ್ನು ನೀಡಿದ್ದಾರೆ. ಗ್ರಾಹಕರಿಗೆ ಉತ್ತಮ ಕ್ವಾಲಿಟಿಯ ಪೇಂಟ್ ಸರಬರಾಜು ಮಾಡುತ್ತೇವೆ. ಪೇಂಟಿನಲ್ಲಿ ಏನಾದರೂ ವ್ಯತ್ಯಾಸವಾದರೆ ಹಾಗೂ ಪೇಂಟ್ ಹಾಳಾದರೆ ಕಂಪನಿ ಕಡೆಯಿಂದ ನಾವು ಸರಿ ಮಾಡಿಸಿ ಕೊಡುತ್ತೇವೆ ಎಂದು ಭರವಸೆ ನೀಡಿದರು.
Shri Matrika Paints and Hardwares, Shivamogga Road, Harihara, K B office ಎದುರುಗಡೆ. ಇದು ಗ್ರಾಹಕರಿಗೋಸ್ಕರ ಹೋಲ್ಸೇಲ್ ದರದಾಗೆ ಅವ್ರು ಕೊಟ್ಟಿರೋ ದುಡ್ಡಿಗೆ ಕರೆಕ್ಟಾಗಿ ನಾವು ಕ್ವಾಲಿಟಿ ಕೊಡೋಕ್ಕೋಸ್ಕರ ಈ ಶಾಪ್ ಓಪನ್ ಮಾಡಿವಿ. ಇದು ಗ್ರಾಹಕರಿಗೋಸ್ಕರನೇ ಶಾಪ್ ಓಪನ್ ಮಾಡಿರೋದು, ಅವರಿಗೋಸ್ಕರನೇ. ಯಾಕಂದರೆ ಈಗೆಲ್ಲ ಮಾರ್ಕೆಟಲ್ಲಿ ನೋಡ್ತೀರ, ಅವ್ರು ಕೊಟ್ಟಿರೋ ವ್ಯಾಲ್ಯೂಯೇಷನ್ ದುಡ್ಡಿಗೆ ಅವ್ರಿಗೆ ಕ್ವಾಲಿಟಿ ಸಿಗ್ತಾ ಇರಲ್ಲ. ಆ ಉದ್ದೇಶಕ್ಕೋಸ್ಕರ ಅವ್ರು ಕೊಟ್ಟಿರೋ ದುಡ್ಡಿಗೆ ನಾನು ಕ್ವಾಲಿಟಿ ಕೊಡಬೇಕು, ಆಮೇಲೆ ಗ್ಯಾರಂಟಿ ವಾರಂಟಿಗಳು ಕೊಡಬೇಕು. ಆ ಉದ್ದೇಶಕ್ಕೋಸ್ಕರ ಮಾತೃಕಾ ಪೇಂಟ್ಸ್ ಅಂತ ನಾ ಸ್ಟಾರ್ಟ್ ಮಾಡಿರೋದು. ಇದು ಗ್ರಾಹಕರಿಗೋಸ್ಕರ ಮಾಡಿರೋದು. ಎಲ್ಲರೂ ಸಪೋರ್ಟ್ ಮಾಡಿರಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಎಲ್ಲರಿಗೂ ಹೋಲ್ಸೇಲ್ ದರದಾಗ ನಾನು ಸೇಲ್ ಮಾಡೋ ಒಂದು ಆಸೆ ಇದೆ. ಗ್ಯಾರಂಟಿ ವಾರಂಟಿ ನಾನು ಕೊಡೋ ಜವಾಬ್ದಾರಿ ನಂದು.
ಯಾಕಂದರೆ ಲಾಭ ಗೀಭ ನಮಗೇನಾಗಿಂತ ನಮಗೆ ಮೇನು ಸರ್ವಿಸ್ ಕೊಡಬೇಕು ಕಸ್ಟಮರಿಗೋಸ್ಕರ. ಸರ್ವಿಸ್ಗೋಸ್ಕರ ನಾನು ಈ ಶಾಪ್ನ ಓಪನ್ ಮಾಡೀವಿ. ಅದಕ್ಕೂ ಆ ನಂಬಿಕೆ ನಾವು ಉಳ್ಸ್ಕೊಂತೀನಿ. ಆ ನಮ್ಗೆ ಆ ಆಶೀರ್ವಾದ ನಮ್ಮ ಮೇಲೆ ಎಲ್ಲರಿಗೂ ಎಲ್ಲರ ಮೇಲೂ ಇರಲಿ. ಶ್ರೀ ಮಾತೃಕಾ ಪೇಂಟ್ಸ್ ಆ್ಯಂಡ್ ಹಾರ್ಡ್ವೇರ್ಸ್ಗೆ ನೀವು ಸಪೋರ್ಟ್ ಮಾಡಿರಿ. ಹಾಂ, ನಿಮ್ಮ ನಮ್ಮ ಲೈಫ್ ಕಲರ್ಫುಲ್, ನಿಮ್ಮ ಲೈಫ್ ಮನೆಗಳನ್ನು ಕಲರ್ಫುಲ್ ಮಾಡೋ ಜೊತೆ ನಮ್ಮ ಲೈಫ್ನು ಕಲರ್ಫುಲ್ ಮಾಡ್ತೀರಾ. ಗ್ರಾಹಕರಿಗೋಸ್ಕರ ಈ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೇನೆ. ಗ್ಯಾರಂಟಿನೂ ಇದೆ ನಿಮಗೆ, ಏಳು ವರ್ಷ, ಐದು ವರ್ಷ, ಮೂರು ವರ್ಷ ಈ ಥರ ಇದೆ. ನಾನು ಎಲ್ಲವೂ ಆ ಕ್ವಾಲಿಟಿ ಏನು ತೊಗೊಂತಾರೆ ಆ ಕ್ವಾಲಿಟಿ ಗ್ಯಾರಂಟಿಗಳು ಇದ್ದೇ ಇರ್ತವೆ. ಯಾವ ಯಾವ ಕ್ವಾಲಿಟಿ ತೊಗೊಂಡ್ರೆ ಐದು ವರ್ಷ, ಮೂರು ವರ್ಷ, ಏಳು ವರ್ಷ ಥರ ಇರುತ್ತೆ. ಅಲ್ಲಿ ತನಕ ಆ ಗ್ಯಾರಂಟಿಗಳು ವಾರಂಟಿಗಳು ನಮ್ಮ ಹತ್ರ ಇರ್ತವೆ. ನಾ ಅದನ್ನು ಬದ್ಧವಾಗಿ ಏನೇ ನಾಳೆ ಮಳೆಗೆ ಬಿಸಿಲಿಗೆ ಏನಾರು ಆದ್ರೂ ಅದನ್ನು ಕೈಯಿಂದ ಕೊಟ್ಟು ನಾವು ಏನು ಮಾಡಿಸಿದ್ರು ಕಂಪ್ನಿಗಳಿಂದ ನಾನು ಅದನ್ನು ಕೊಡಿಸಿ ಆ ಕಂಪ್ಲೇಂಟ್ನ ಕ್ಲಿಯರ್ ಮಾಡೋ ಜವಾಬ್ದಾರಿ ನಮ್ದು ಇರ್ತೈತಿ.
ಹರಿಹರದಲ್ಲಿ ತುಂಬ ವರ್ಷಗಳಿಂದ ತುಂಬ ಅತ್ಯುತ್ತಮವಾದ ಅಂಗಡಿ ನಡೆಸ್ಕೊಂಬರ್ತಿದ್ದಾರೆ ಮಾವರು. ತುಂಬ ಜನಪ್ರಿಯವಾದ ಅಂಗಡಿ ಕೂಡ. ಎಲ್ಲರೂ ತುಂಬ ಚೆನ್ನಾಗಿದೆ, ಬಂದೆಲ್ಲ ಸಹಕರಿಸ್ರಿ. ನಿಮಗೆಲ್ಲ ತುಂಬ ಒಳ್ಳೆ ಒಳ್ಳೆ ಆಫರೆಲ್ಲ ಕೊಡ್ತಿದ್ದೀವಿ. ಮುಂದೆ ಗುಣಮಟ್ಟದ ಪೇಂಟ್ ಕೂಡ ಇಲ್ಲಿ ಲಭ್ಯ ಇದೆ. ಚೆನ್ನಾಗಿ ನಡ್ ಆಫರ್ ಚೆನ್ನಾಗಿದೆ.
ಹಾಗೂ ಗ್ಯಾರಂಟಿ ವಿತ್ ವಾರಂಟಿ ಎರಡನ್ನು ನೀಡುತ್ತೇವೆ. ನಿಮ್ಮ ಮನೆಯನ್ನ ಪ್ರಕಾಶಗೊಳಿಸುವ ನಿಟ್ಟಿನಲ್ಲಿ ನಾವು ಛಲತೊಟ್ಟಿದ್ದೇವೆ. ನೀವು ನಮಗೆ ಬದುಕನ್ನ ಕಟ್ಟಿಕೊಡುತ್ತೀರಿ ಎಂದು ನಂಬಿದ್ದೇವೆ ಎಂಬ ಮಾತನ್ನ ಈ ದಿನ ಹಾಡಿದರು. ಹಾಗೂ ನಗರದ ಉತ್ತಮ ಪೇಂಟರ್ಗಳನ್ನು ಸಹ ನೂತನ ಅಂಗಡಿಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಅಂಗಡಿಗೆ ಕರೆತರಲಾಗಿತ್ತು. ಬಂದಂತಹ ಪೇಂಟರ್ಗಳು ಹಾಗೂ ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಮಾತನಾಡಿ ಮಾಲೀಕರ ಹಾಗೂ ಕರ್ತವ್ಯ ನಿರತ ಕೆಲಸಗಾರರ ಬಗ್ಗೆ ಒಳ್ಳೆಯ ಮಾತುಗಳನ್ನು ಆಡಿ ನೂತನವಾಗಿ ಅಂಗಡಿಯನ್ನ ಉದ್ಘಾಟನೆ ಮಾಡಿದ ಎಲ್ಲರಿಗೂ ಹರಸಿ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ಪೇಂಟಿನ ಅಂಗಡಿ ಹೊಸದಾಗಿದೆ. ಹೊಸ ಡಿಸ್ಟ್ರಿಬ್ಯೂಟರ್ ಹಳೆ ಹುಡುಗರು ಬಹಳ ದಿವಸದಿಂದ ಪೇಂಟ್ ಅನುಭವ ಇದ್ದ ಇದು ಅಂಗಡಿ ಇದು. ಈ ಪೇಂಟಿನ ಅಂಗಡಿಗೆ ಪೇಂಟರ್ಸ್ ಎಲ್ಲರೂ ಆಗಮಿಸಬೇಕು. ಒಳ್ಳೆ ಇದನ್ನು ಕೊಡ್ತಾರೆ ಹುಡುಗರು, ಹಳಬರು ಎಲ್ಲ ರೀತಿಯಲ್ಲಿ ಸಫರ್ ಮಾಡ್ತಾರೆ.
ಈ ಸುಮಾ ಮಂಜುನಾಥ್ ಮತ್ತೆ ಇನ್ನೊಬ್ರ ಹೆಸರು ಪ್ರಶಾಂತ್ ಮತ್ತೆ ಮಂಜುನಾಥ್ ಅಂತಂದೇಳಿ ಅಂಗಡಿ ಓನರ್ ಬಂದ್ಬಿಟ್ಟು, ಇವರು ಸುಮಾರು ಆರು ವರ್ಷಗಳಿಂದ ಹರಿಹರದಲ್ಲಿ ಈ ಪೇಂಟ್ ಬಿಸ್ನೆಸ್ನ ಮಾಡ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ಹೊಳೆ ರೋಡಲ್ಲಿ ಇತ್ತು ಇದು ಅಂಗಡಿ. ಈಗ ಬಂದ್ಬಿಟ್ಟು ಇಲ್ಲಿ ಆ, ದು- ಶಿವಮೊಗ್ಗ ಸರ್ಕಲಲ್ಲಿ ಹತ್ರ ಬರುತ್ತೆ. ಈಗ ಮಾತೃಕಾ ಪೇಂಟ್ಸ್ ಅಂತ ಇಟ್ಟಿದ್ದಾರೆ. ಸೊ ಇಲ್ಲಿ ಸರ್ವಿಸ್ ಆಗಲಿ, ಪೇಂಟ್ ಗುಣಮಟ್ಟದ ಪೇಂಟ್ ಇಟ್ಟಿದ್ದಾರೆ. ಮತ್ತೆ ಇಲ್ಲಿ ಸರ್ವಿಸ್ ಆಗಲಿ, ಏನೇ ಆಗಲಿ, ಆಮೇಲೆ ರೇಟ್ ಆಗಲಿ, ಎಲ್ಲ ರೀಸನಬಲ್ ರೇಟಲ್ಲಿ ಕೊಡ್ತಿದ್ದಾರೆ. ಸೊ ಹಂಗಾಗಿ ಮೊದಲಿಗೆ ಹೆಂಗೆ ಅಲ್ಲಿ ಸಪೋರ್ಟ್ ಮಾಡ್ತಿದ್ರು ಹೊಳೆ ರೋಡಲ್ಲಿ ಪೇಂಟ್ ಅಂಗಡಿ, ಹಿಂಗೆ ಇದೇ ರೀತಿನೇ ಇಲ್ಲೇ ಶಿವಮೊಗ್ಗ ಸರ್ಕಲ್ ಈಗ ಹೊಸದಾಗಿದೆ, ಅದಕ್ಕೆ ಸಪೋರ್ಟ್ ಮಾಡಿ. Davanagere Power News ಚಾನಲ್ ಅಂತಂದೇಳಿ ಈ ಚಾನಲ್ಗೂ ಕೂಡ ಎಲ್ಲರೂ ಸಪೋರ್ಟ್ ಮಾಡಿ.
ಈ ಪೇಂಟ್ ಬಗ್ಗೆ, ಈ ಅಂಗಡಿ ಬಗ್ಗೆ ನೀವೇನಂತೀರ?
ನಮ್ಮ ಮಕ್ಕಳು ಮಾಡಿರೋದು ಅಂಗಡಿ, ನಾವು ಬೇರೆ ಅಲ್ಲ, ಅವ್ರ ಅಪ್ಪಾಜಿ ನಾನು.
ಹೌದ್ರಾ?
ಹಾಂ, ಪ್ರಶಾಂತರ ಅಪ್ಪಾಜಿ.
ಈ ಕಡೆ ಮುಂದ್ ನೋಡಿ ಮಾತಾಡ.
ಹ್ಞೂ, ಪ್ರಶಾಂತರ ಅಪ್ಪಾಜಿ ನಾವು ಮಾಡಿರೋದು. ಈಗ ಹೊಸ್ದಾಗಿ ಮಾಡಿದ್ದೇವೆ. ಶಾಲಿಮಾನು ಒಳ್ಳೆ ಪೇಂಟು, ಪರ್ಚೇಸ್ ಮಾಡಿರಿ, ಆಮೇಲೆ ನಿಮಗೆ ಅನುಭವ ಗೊತ್ತಾಗುತ್ತೆ. ಹಾಂ, ಈಗ ಹೊಸ್ದಾಗಿ ಮಾಡಿದ್ದಾರೆ, ತಾವೆಲ್ಲ ಸಪೋರ್ಟ್ ಕೊಟ್ಟು ಮಾಡಿದ್ರೆ ನಿಮಗೆ ಒಳ್ಳೆಯದು, ನಮಗೆ ಒಳ್ಳೆಯದಾಗುತ್ತೆ. ಹ್ಞೂ
ಎಲ್ಲ ಪೇಂಟ್ರು ಸಪೋರ್ಟ್ ಮಾಡಿದ್ರೆ ಮುಂದೆ ಬರ್ತಾರೆ ನಮ್ಮ ಮಕ್ಕಳು ಅನ್ನೋದು ನಿಮ್ದು ಅಭಿಪ್ರಾಯ.
ಹ್ಞೂ ಹಾಂ, ಎಲ್ಲ ಸಪೋರ್ಟ್ ಮಾಡಿದ್ರೆ ಮತ್ತು ಪೇಂಟ್ರ್ ಕೈಗೆ ಸಪೋರ್ಟ್ ಮಾಡೋದು ಹೌದಾ, ಅವರಿಂದನ ನಮಗೆ ಒಳ್ಳೇದಾಗ್ತದೆ, ಹೌದಾ?
ಅದನ್ನು ನೀವು ಯಾವಾಗ ಅರ್ಥ ಮಾಡಿಕೊಳ್ಳುವುದು? ಇಂಥ ಹೇಯ ಕೃತ್ಯವನ್ನು ಮಾಡಿದಂತಹ ದುಷ್ಟರಿಗೆ ಗಲ್ಲು ಶಿಕ್ಷೆಯಂತಹ ಶಿಕ್ಷೆಯನ್ನ ತುರ್ತು ಜಾರುವಂತೆ ಕಾನೂನು ರಚಿಸಬೇಕು. ನಮ್ಮ ಹೆಣ್ಣು ಮಕ್ಕಳ ರಕ್ಷಣೆಯ ಸಂಪೂರ್ಣ ಜವಾಬ್ದಾರಿ ರಾಜ್ಯ ಸರ್ಕಾರದಾಗಿರುತ್ತದೆ. ಹಾಗಾಗಿ ನಾವು ನೆಮ್ಮದಿಯಿಂದ ಇರಲು ಹೆಣ್ಣು ಮಕ್ಕಳ ರಕ್ಷಣೆ ತುಂಬಾ ಅವಶ್ಯಕ. ನಮ್ಮ ಹೆಣ್ಣು ಮಕ್ಕಳ ಮನಸ್ಸು ಮೃದುವಾದ ಹೂವಿನ ಹಾಗೆ ಬೆಳೆದಿರುತ್ತೆ. ಸ್ವಚ್ಛಂದವಾಗಿ ಹಕ್ಕಿಯಾಗಿ ಸಾಕಿರುತ್ತಾರೆ. ಆ ಜೀವ ಹೀಗೆ ಸಾವಿನಲ್ಲಿ ಅಂತ್ಯವಾದರೆ ನಾವು ಬದುಕಿದ್ದು ಸತ್ತಂತಲ್ಲವೇ? ಹಾಗಾಗಿ ಇದರ ಬಗ್ಗೆ ತುರ್ತಾಗಿ ಕಾನೂನನ್ನು ರಚಿಸಿ, ಇಲ್ಲ ಹೆಣ್ಣು ಮಕ್ಕಳಿಗೆ ರಕ್ಷಣೆವೇ ಇಲ್ಲದಂತಹ ರಾಜ್ಯ ನಿಮ್ಮದಾಗಿರುತ್ತದೆ. ಆದಷ್ಟು ಬೇಗ ಇಂತಹ ಕಾನೂನನ್ನು ರಚಿಸಬೇಕೆಂಬ ಮನವಿ ನಮ್ಮ Davanagere power news one channel ಕಡೆಯಿಂದ. ವರದಿಗಾರರು ಜೆ ಬಿ ದೇವೇಂದ್ರ ಕುಮಾರ್.
ಆತ್ಮೀಯ ಕನ್ನಡದ ಬಂಧುಗಳೇ, ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಶಿವ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಒಂದು ಈ ನಾಡಿಗೆ, ಈ ರಾಜ್ಯಕ್ಕೆ ಒಂದು ಸಂದೇಶವನ್ನು ರವಾನೆ ಮಾಡಬೇಕು ಅಂತ ನಮ್ಮೆಲ್ಲ ತಾಯಿ ಜಗನ್ಮಾತೆ ಚಾಮುಂಡೇಶ್ವರಿ ನಾಡ ದೇವತೆಯ ಅವತಾರಗಳಲ್ಲಿ ಒಂಬತ್ತು ಅವತಾರಗಳಲ್ಲಿ ಬಂದಿದ್ದೇವೆ. ಉದ್ದೇಶ ಇಷ್ಟೇ, ಕೋಲ್ಕತ್ತಾದಲ್ಲಿ ಮಹಿಳಾ ವೈದ್ಯರ ಮೇಲೆ ಅತ್ಯಾಚಾರ ಮಾಡಿ ಕೊಲೆಯನ್ನ ಮಾಡಿದಂತ ಕೊಲೆಗಡಕರಿಗೆ ನಮ್ಮ ನಾಡ ದೇವತೆ ಜಗನ್ಮಾತೆಯ ಅವತಾರದಲ್ಲಿ ಅವ್ರನ್ನ ಅಲ್ಲೇ ಅವ್ರನ್ನ ಸುಚ್ಚಿ ಸುಚ್ಚಿ ಸಾಯಿಸ್ಬೇಕು. ಸರ್ಕಾರ ಒಂದು ದೊಡ್ಡ ಆದೇಶವನ್ನು ಹೊರಹೊಮ್ಮಿಸ್ಬೇಕು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು. ಇವತ್ತು ಮಹಿಳೆಯರ ಮೇಲೆ ದಿನದಿಂದ ದಿನ ಹೆಚ್ಚೆಚ್ಚು ಅತ್ಯಾಚಾರಗಳು, ಕೊಲೆಗಳು ನಡೀತಾ ಇದೆ. ಸರ್ಕಾರ ಎರಡು ಆದೇಶವನ್ನು ಹೊರಡಿಸ್ಬೇಕು. ಕೊಲೆ ಮಾಡಿದಂತ ಕೊಲೆ ಪಾತಕರಿಗೆ, ಅತ್ಯಾಚಾರ ಮಾಡಿದಂತ ಪಾಪಿಗಳಿಗೆ ಆ ಸ್ಥಳದಲ್ಲೇ ಗುಂಡಿಟ್ಟು ಸಾಯಿಸ್ಬೇಕು ಅಥವಾ ಸಾರ್ವಜನಿಕರ ಹಿತಾಸಕ್ತಿಗೆ ಬಿಡಬೇಕು ಅಂತ ನಾವು ಆಗ್ರಹಿಸ್ತಾ ಇದ್ದೇವೆ ಹಾಗೂ ಒತ್ತಾಯಿಸ್ತಾ ಇದ್ದೇವೆ. ಇವತ್ತು ಒಂಬತ್ತು ಜನ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಅವತಾರ ಅವತಾರದಲ್ಲಿ ಬಂದಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳೇ, ಪ್ರಧಾನಮಂತ್ರಿಗಳೇ, ವೇದಿಕೆಗಳ ಮೇಲೆ ಇತಿಹಾಸವನ್ನ ಸೃಷ್ಟಿ ಮಾಡ್ತೀರಿ. ಇವತ್ತು ನಾಡಲ್ಲಿ ಹೆಣ್ಮಕ್ಳು ತಲೆ ಎತ್ಕೊಂಡು ಓಡಾಡಕ್ ಆಗ್ತಾ ಇಲ್ಲ, ಜೀ ನೆಮ್ಮದಿ ಜೀವನವನ್ನ ನಡೆಸಕ್ ಆಗ್ತಾ ಇಲ್ಲ. ಹೇಳ್ತಾ ಇದ್ರಿ, ಕಳೆದ ಹತ್ತು ಹದಿನೈದು ವರ್ಷದಿಂದ ಹೇಳ್ತಾ ಇದ್ರಿ, ಮಹಿಳೆ ಹನ್ನೆರಡು ಗಂಟೆ ರಾತ್ರಿಲಿ ಈ ನಾಡಲ್ಲಿ ಓಡಾಡಿದಾಗ ಸ್ವಾತಂತ್ರ್ಯ ಸಿಗುತ್ತೆ ಅಂತ. ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಮಾಡಿದ್ರು ಸಹ ಇವತ್ತು ಮಹಿಳೆಯರಿಗಾಗ್ಲಿ, ಸಾಮಾನ್ಯ ಜನಗಳಿಗಾಗ್ಲಿ, ಜನಸಾಮಾನ್ಯರಿಗೆ ಕಾನೂನಿಲ್ಲ, ಎಡಗಟ್ಲೆ ಇಲ್ಲ, ಅತಿಮೀರಿ ನಡೀತಾ ಇದೆ. ಆದ್ದರಿಂದ ಈ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ನೇರವಾಗಿ ನಾಡ ದೇವತೆ ಜಗನ್ಮಾತೆಯ ಈ ಒಂದು ಎಲ್ಲ ಅವತಾರಗಳ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಈ ಕೂಡಲೇ ಕೊಲೆಗಡಕರಿಗೆ ಹಾಗೂ ಅತ್ಯಾಚಾರಿಗಳಿಗೆ ಗುಂಡಿಟ್ಟು ಸಾಯಿಸಬೇಕು ಅಥವಾ ಸಾರ್ವಜನಿಕರ ಹಿತ ಹಿತಾಸಕ್ತಿಗೆ ವಹಿಸಬೇಕು ಅಂತ ನಮ್ಮೆಲ್ಲ ಕನ್ನಡ ನಾಡಿನ ಜನತೆ ಪರವಾಗಿ ಚಾಮುಂಡೇಶ್ವರಿಯ ಎಲ್ಲ ಒಂದೊಂದು ಅವತಾರದಲ್ಲಿದ್ದಾರೆ. ಈ ಅವತಾರಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ಹೇಳ್ತಿರ್ತಕ್ಕಂಥ ಇಂಥ ಪವಿತ್ರವಾದಂತ ಪುಣ್ಯ ಭೂಮಿಲಿ ಅತ್ಯಾಚಾರಿಗಳಿಗೆ ಎಡೆ ಎಳೆದಂತಾಗ್ಬಿಟ್ಟಿದೆ. ಆದ್ದರಿಂದ ನಮ್ಮ ನೋವನ್ನ ಈ ರೀತಿ ಎಲ್ಲ ನಮ್ಮ ಚಾಮುಂಡೇಶ್ವರಿ ಅವತಾರದ ಮೂಲಕ ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಅತ್ಯಾಚಾರಿಗಳಿಗೆ ಧಿಕ್ಕಾರ ಧಿಕ್ಕಾರ, ಅತ್ಯಾಚಾರಿಗಳಿಗೆ, ಕೊಲೆಗಡಕರಿಗೆ ಬೇಕೇ ಬೇಕು, ಬೇಕೇ ಬೇಕು. ಇಷ್ಟೇಳಿ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಡ ದೇವತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ನಮಸ್ಕಾರ.